ಹೆದ್ದಾರಿ 66ರಲ್ಲಿ ಕೊಟ್ಟಾರ ಚೌಕಿಯಿಂದ ಹಿಡಿದು Mukka ಜಂಕ್ಷನ್ವರೆಗೆ ವಾಹನ ಓಡಾಟ ಅತ್ಯಂತ ಹೆಚ್ಚಿರುವ ಪ್ರದೇಶವಾಗಿದ್ದು, ರಸ್ತೆ ದಾಟುವವರು ಜೀವ ಕೈಯಲ್ಲೇ ಹಿಡಿದುಕೊಂಡು ದಾಟಬೇಕಾದ ಅನಿವಾರ್ಯತೆ ಉಂಟಾಗಿದೆ. ಒಂದೆಡೆ ಆಸ್ಪತ್ರೆ, ಕಾಲೇಜುಗಳು ಹೆದ್ದಾರಿಯ ಬದಿಯೇ ಇರುವುದರಿಂದ ವಿದ್ಯಾರ್ಥಿಗಳು ಸಾರ್ವಜನಿಕರ ಸುರಕ್ಷತೆಯ ನಿಟ್ಟಿನಲ್ಲಿ ಡಿವೈಡರ್ ಉದ್ದಕ್ಕೂ ಬ್ಯಾರಿಗೇಟ್ ಅಳವಡಿಸಿ ಎಲ್ಲೆಂದರಲ್ಲಿ ದಾಟುವ ಪ್ರವೃತ್ತಿಗೆ ಅಂಕುಶ ಹಾಕಬೇಕಿದೆ. ಇಲ್ಲಿನ ಖಾಸಗಿ ಕಾಲೇಜು, ಆಸ್ಪತ್ರೆಗಳಿಗೆ ನಿತ್ಯ ಸಾವಿರಾರು ಮಂದಿ ಬರುತ್ತಾರೆ. ವಿವಿ ಕೋರ್ಸ್ಗಳನ್ನು ಮಾಡುತ್ತಿರುವ ಅಂದಾಜು 3000ಕ್ಕೂ ಮಿಕ್ಕಿ ವಿದ್ಯಾರ್ಥಿಗಳಿದ್ದಾರೆ. ಸೂಕ್ತ ಸ್ಥಳದಲ್ಲಿ ಪಾದಾಚಾರಿಗಳಿಗೆ ದಾಟಲು ಅವಕಾಶ ಮಾಡಿಕೊಟ್ಟು ಡಿವೈಡರ್ ಉದ್ದಕ್ಕೂ ಬ್ಯಾರಿಗೇಟ್ ಹಾಕಿದಲ್ಲಿ ವಾಹನ ಸವಾರರು ಗೊಂದಲಕ್ಕೀಡಾಗುವುದು ತಪ್ಪಲಿದೆ. ಸುರಕ್ಷತೆಯ ರಸ್ತೆ ಸಂಚಾರವು ಸಾಧ್ಯವಾಗಲಿದೆ. Mukka ಜಂಕ್ಷನ್ನಲ್ಲಿ ರಸ್ತೆ ಕ್ರಾಸಿಂಗ್ ಅವೈಜ್ಞಾನಿಕವಾಗಿದ್ದು, ಈ ಹಿಂದೆ ಶ್ರೀನಿವಾಸ್ ಆಸ್ಪತ್ರೆ ಬಳಿ ವಾಹನ ನಿಂತು ದಾಟಲು ವ್ಯವಸ್ಥೆ ಮಾಡಲಾಗಿತ್ತು. ಆದರೆ ಅದಾದ ಬಳಿಕ Mukka ಸಸುಹಿತ್ಲುವಿನಿಂದ ಬರುವ ವಾಹನಗಳು ವಿರುದ್ಧ ದಿಕ್ಕಿನಿಂದ ಬರುತ್ತವೆ ಎಂದು ಕ್ರಾಸಿಂಗ್ ಅನ್ನು ಬ್ಯಾರಿಗೇಟ್ ಹಾಕಿ ಬಂದ್ ಮಾಡಲಾಗಿದೆ. ಬದಲಾಗಿ ಅತ್ಯಂತ ಕಿರಿದಾದ ಸ್ಥಳದಲ್ಲಿ ಕ್ರಾಸಿಂಗ್ ಪಡೆಯಲು ಕಷ್ಟವಾಗಿದೆ. ಸಸಿಹಿತ್ಲುವಿನಿಂದ ಬರುವ ಬಸ್ಗಳು, ಮೀನು ಸಂಸ್ಕರಣಾ ಘಟಕದಿಂದ ಬರುವ ಲಾರಿಗಳು, ಹೀಗೆ ಅನೇಕ ವಾಹನಗಳು ನೇರವಾಗಿ ಹೆದ್ದಾರಿಗೆ ಬರುವುದರಿಂದ ಸಮಸ್ಯೆಯಾಗುತ್ತಿದ್ದು, ಸೂಕ್ತ ಪರಿಹಾರ ಕ್ರಮವೊಂದರ ಅಗತ್ಯವಿದೆ. ಮೂರ್ನಾಲ್ಕು ಭಾಗದಿಂದ ಏಕಕಾಲದಲ್ಲಿ ವಾಹನಗಳು ಇಲ್ಲಿ ಜಂಕ್ಷನ್ಗೆ ಬರುತ್ತವೆ. ಹೀಗಾಗಿ ಹೆದ್ದಾರಿಯ ಇಕ್ಕೆಲಗಳಲ್ಲಿ ರಸ್ತೆ ದಾಟುವ ಸಂದರ್ಭದಲ್ಲಿ ಅಪಘಾತದ ಸಾಧ್ಯತೆಯೇ ಹೆಚ್ಚು. ಆಸ್ಪತ್ರೆಯ ಮುಂಭಾಗದಲ್ಲಿ ಹೆದ್ದಾರಿ ಕೊಂಚ ತಿರುವು ಮಾಡಲಾಗಿರುವುದರಿಂದ ಉಡುಪಿ ಕಡೆಯಿಂದ ಬರುವ ಘನ ವಾಹನಗಳು ಚಾಲಕರಿಗೆ ತಿಳಿಯದೆ ಡಿವೈಡರ್ ಏರಿ ಪಲ್ಟಿಯಾಗುತ್ತಿವೆ. ಪಾವಂಜೆಯಿಂದ ಈ ಹಿಂದಿನ ಟೋಲ್ಗೇಟ್ವರೆಗೆ ಅಪಘಾತಗಳ ಸಂಖ್ಯೆ ಈ ವರ್ಷ 13ಕ್ಕೂ ಹೆಚ್ಚು ನಡೆದಿದೆ. ಸರ್ವಿಸ್, ಸಿಟಿ ಬಸ್ಗಳು ಹೆದ್ದಾರಿಯಲ್ಲಿಯೇ ನಿಂತು ಪ್ರಯಾಣಿಕರನ್ನು ಹತ್ತಿಸುವ ಇಳಿಸುವ ಕೆಲಸ ಮಾಡುತ್ತವೆ. ಪಾಲಿಕೆ ಬಸ್ ನಿಲ್ದಾಣಗಳನ್ನು ನಿರ್ಮಿಸಿದ್ದರೂ ಬಸ್ ಬೇ ಎಂಬುದು ಇಲ್ಲಿಲ್ಲ. ಶಾಲಾ, ಕಾಲೇಜು, ಆಸ್ಪತ್ರೆ ಇರುವುದರಿಂದ ಇಕ್ಕೆಲಗಳಲ್ಲಿ ಖಾಸಗಿ ಮತ್ತು ಸರಕಾರಿ ಬಸ್ ನಿಲುಗಡೆಗೆ ದೊಡ್ಡದಾದ ಬಸ್ ನಿಲ್ದಾಣ, ಬಸ್ ಬೇ ಅಗತ್ಯವಿದೆ. ಪ್ರಯಾಣಿಕರ ಅನುಕೂಲಕ್ಕಾಗಿ ಸೂಕ್ತ ಆಟೋ ರಿಕ್ಷಾ ನಿಲ್ದಾಣದ ಅಗತ್ಯವಿದೆ. ಇದೀಗ ಅನಿವಾರ್ಯವಾಗಿ ಸರ್ವಿಸ್ ರಸ್ತೆಯಲ್ಲಿ ರಿಕ್ಷಾ ನಿಲ್ಲುತ್ತಿದ್ದು, ಸ್ಥಳ ಗುರುತಿಸಿ ರಿಕ್ಷಾ ಪಾರ್ಕ್ ನಿರ್ಮಿಸಬೇಕಿದೆ. ಪರಿಹಾರವಾಗಿ ಸರ್ವಿಸ್ ರಸ್ತೆ ಶೀಘ್ರ ಪೂರ್ಣಗೊಳಿಸಬೇಕು. ಚೇಳ್ಯಾರ್ ಖಂಡಿಗೆ ಸಸಿಹಿತ್ಲು ತಿರುವು ಇರುವ ಕಡೆ ಬೃಹತ್ ನಾಮಫಲಕ, ಹಳದಿ ಸಿಗ್ನಲ್ ಲೈಟ್, ರಿಫ್ಲೆಕ್ಟರ್ ಹಾಕಬೇಕು. ಇಲ್ಲವೇ ಕ್ರಾಸಿಂಗ್ ಸ್ಥಳಾಂತರಿಸಿ ಹೊಸ ಕ್ರಮ ಜರುಗಿಸುವುದು. ಕಾಲೇಜು, ಆಸ್ಪತ್ರೆ ಇರುವ ಸ್ಥಳದಲ್ಲಿ ಚೆಕ್ಪೋಸ್ಟ್ನಿಂದ ಪಡ್ರೆಯವರೆಗೆ ಬ್ಯಾರಿಗೇಟ್ ಅಳವಡಿಕೆ ಸೂಕ್ತ ಕ್ರಮವಾಗಿದೆ.
ಆ ಸರ್ವಿಸ್ ರಸ್ತೆ ನಮ್ಮ ಚೆಲಾರಿಂದ NITK ತನಕ, NITKಯಿಂದ ಅಲ್ಲಿ ಪಾವಂಜೆ ಬ್ರಿಡ್ಜ್ ತನಕ ಸರ್ವಿಸ್ ರಸ್ತೆನ ಕರೆಕ್ಟಾಗಿ ಮಾಡಿದರೆ ಇಲ್ಲಿ Accident ಆಗುವಂಥ ಅಪಘಾತಗಳೆಲ್ಲ ತಪ್ತವೆ. ಯಾಕಂದರೆ ಸರ್ವಿಸ್ ರೋಡಲ್ಲಿ ಬರುವಂಥ ವೆಹಿಕಲ್ಗಳೆಲ್ಲ ಮಧ್ಯದಲ್ಲಿ ಹೋಗಿ ಅಲ್ಲಿ ಆ ಕಡೆ ಈ ಕಡೆ ಹೋಗದಂಥ ಪರಿಸ್ಥಿತಿ ಬಂದಿದೆ. ಯಾಕಂದರೆ ಮತ್ತೆ ನಮಗೆ ಇಲ್ಲಿ ಅಂಡರ್ ಪಾಸ್ ಬೇಕಾಗ್ತದೆ. ಯಾಕೆ ಮುಂಚೆ ಅದು ಸ್ಯಾಂಕ್ಷನ್ ಆಗಿತ್ತು, ಅದನ್ನು ಯಾಕೆ ಇದು ಮಾಡಿಕೊಂಡಿದ್ದಾರೆ ಅಂತ NH ಅವರಿಗೆ ನಮ್ಗೆ ಗೊತ್ತಿಲ್ಲ. ಅದನ್ನು ಅವರು ಇಮಿಡಿಯೇಟ್ ಆಗಿ ಅದನ್ನು ಮಾಡ್ಕೊಳ್ಬೇಕು. ಮತ್ತು ರಸ್ತೆಯ ಮಧ್ಯದಲ್ಲಿ ಬ್ಯಾರಿಕೇಡ್ ಅಂದರೆ ಲ್ಯಾಂಡಿಂಗನ್ನು ಹಾಕಬೇಕು. ಯಾಕಂದರೆ ಮಕ್ಕಳು ಎಲ್ಲ ದಿದ್ದಗಳಲ್ಲಿ ಕಳೀತಾ ಇದ್ದಾರೆ, ಸರಿಯಾದ ಜೀಬ್ರಾ ಕ್ರಾಸ್ಗೆ ಮಕ್ಕಳು ಬರ್ತಾ ಇಲ್ಲ. ಅದರ ಬಗ್ಗೆ ದೊಡ್ಡ ಸಮಸ್ಯೆ ಆಗಿದೆ. ಮತ್ತು ಲೈಟ್ಗಳು, ಮತ್ತು ಹಾಗೆಯೇ ಇಲ್ಲಿ ರಿಕ್ಷಾಗಳು ರಸ್ತೆಯಲ್ಲಿ ನಿಂತಿವೆ. ಆ ರಿಕ್ಷಾಗಳಿಗೆ ಸರಿಯಾದ ತಂಗುದಾಣವನ್ನು ಕೂಡ ಮಾಡಲಿಲ್ಲ. ಅದನ್ನು ಅವರು ಮಾಡಬೇಕಿತ್ತು. ಅದರ ಬಗ್ಗೆ ಮುತುವರ್ಜಿ ವಹಿಸಿಲ್ಲ.